ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅನ್ನೋದನ್ನು ನಾವು ನೋಡೋದಾದರೆ, ತುಲಾ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡುವಂಥದ್ದು. ತುಲಾ ರಾಶಿಯವರಿಗೆ ಮಾಧ್ಯಮಿಕವಾದಂತಹ ಫಲ ಇರುವಂತಹದ್ದು ಈ ತಿಂಗಳು. ಆರ್ಥಿಕವಾಗಿ ಈ ತಿಂಗಳು ನೋಡುವಂಥದ್ದಾದರೆ ಮೊದಲಾರ್ಥದಲ್ಲಿ ಅನುಕೂಲಕರವಾಗಿದೆ. ವೆಚ್ಚಗಳು ಮುಂದುವರಿದರೂ ನಿಮ್ಮ ಆದಾಯ ಉತ್ತಮವಾಗಿರುವಂತಹದ್ದಾಗಿರ್ತದೆ. ಆದಾಗ್ಯೂ ಕೂಡ ತಿಂಗಳ ಉತ್ತರಾರ್ಧದಲ್ಲಿ ವೆಚ್ಚಗಳು ಹೆಚ್ಚಳವಾಗುವಂತಹ ಸಾಧ್ಯತೆಗಳಿದೆ. ಆರ್ಥಿಕ ತೊಂದರೆಗಳು ಉಂಟಾಗುವಂತಹದ್ದಿದೆ. ಹಾಗಾಗಿ ತಿಂಗಳ ಕೊನೆಯಲ್ಲಿ ನಿಮಗೆ ಪ್ರಯೋಜನಕಾರಿಯಾಗಿರುವಂತಹದ್ದು ಆರ್ಥಿಕ ಪರವಾಗಿ. ಇನ್ನು ಪ್ರೀತಿ ಪ್ರೇಮದ ವಿಚಾರವಾಗಿ ಈ ತಿಂಗಳು ನೋಡುವಂಥದ್ದಾದರೆ, ಮೊದಲ ಭಾಗದಲ್ಲಿ ವಿಭಿನ್ನ ಅಭಿಪ್ರಾಯಗಳು, ತಪ್ಪು ಗ್ರಹಿಕೆಗಳು ಇತರೆ ಇರುವಂತಹದ್ದಾಗ್ತದೆ. ಹಾಗೆಯೇ ದ್ವಿತೀಯಾರ್ಥದಲ್ಲಿ ನೋಡುವಂಥದ್ದಾದರೆ ಪ್ರಣಯದಲ್ಲಿ ಸುಧಾರಣೆ ಅನ್ನುವಂತಹದ್ದು ತರುವಂತಹದ್ದಾಗ್ತದೆ. ಸಂಬಂಧವನ್ನು ಉಳಿಸಿಕೊಳ್ಳಲು ಹೆಚ್ಚಿನ ಪ್ರಯತ್ನವನ್ನು ಪಡುವಂತಹದ್ದಾಗ್ತದೆ ಈ ಒಂದು ಪ್ರೇಮ ವಿಚಾರದಲ್ಲಿ. ಇನ್ನು ವಿವಾಹಿತರಿಗೆ ನೋಡುವಂಥದ್ದಾದರೆ, ವಿವಾಹಿತರಿಗೆ ಆರಂಭದಲ್ಲಿ ಕಷ್ಟಕರವಾಗಿರುತ್ತದೆ. ವಾದಗಳು, ವಿವಾದಗಳಾಗುವಂತಹದ್ದು, ಹಾಗೆಯೇ ಭಿನ್ನಾಭಿಪ್ರಾಯಗಳಾಗುವಂತಹ ಅವಕಾಶಗಳಿರುವಂಥದ್ದಾಗ್ತದೆ. ಎರಡನೆಯ ಭಾಗದಲ್ಲಿ ನೋಡುವಂಥದ್ದಾದರೆ ಸೂಕ್ತವಲ್ಲದಿದ್ದರೂ ಕೂಡ ಬಹಳ ಉತ್ತಮ ಅನ್ನೋ ಇಲ್ಲಾಂದ್ರೂ ಕೂಡ ಒಂದು ಅನುಕೂಲ ಅನ್ನುವಂತಹದ್ದಿರುವಂಥದ್ದು ಎರಡನೇ ಭಾಗದಲ್ಲಿ ಈ ರೀತಿಯಾಗಿರುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂತಹದ್ದಾದರೆ, ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ ಅನ್ನುವಂಥದ್ದು ಇರ್ತದೆ ಸೆಪ್ಟೆಂಬರ್ ತಿಂಗಳಿನಲ್ಲಿ. ಶೈಕ್ಷಣಿಕವಾಗಿ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀಳುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಏಕಾಗ್ರತೆಯ ಮೇಲೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಇನ್ನು ಆರೋಗ್ಯದ ಪರವಾಗಿ ನೋಡುವಂಥದ್ದಾದರೆ ಏರುಪೇರು ಉಂಟಾಗುವಂಥ ಸಾಧ್ಯತೆ ಇದೆ. ಈ ಒಂದು ಸಮಯದಲ್ಲಿ ನೀವು ಗಮನ ಹರಿಸಬೇಕು ನಿಮ್ಮ ಆರೋಗ್ಯದ ಮೇಲೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಪರಿಹಾರ, ಶುಕ್ರವಾರ ದಿನ ನೀವು ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂತಹ ಶ್ರೀ ಸೂತ್ರವನ್ನು ನೀವು ಪಠನೆ ಮಾಡೋದ್ರಿಂದಾಗಿ ಆ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನುವಂಥದ್ದು ನಿಮಗೆ ಲಭ್ಯವಾಗ್ತದೆ. ಏನೋ ನೀವು ಹೆಚ್ಚಿನ ಮಾಹಿತಿಗಳಿಗೆ ತಿಳ್ಕೊಳ್ಬೇಕು ಅಂದರೆ, ಹಾಗೆಯೇ ನಿಮಗೆ ಏನಾದರೂ ಹೆಚ್ಚಿನ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ಕೊಳ್ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.